ಊಟ ಆದ್ಮೇಲೆ ಬ್ಲೋಟಿಂಗ್ ಆಗ್ತಾ ಇದೆ, ಲೂಸ್ ಮೋಷನ್ ಆಗ್ತಾ ಇದೆ ಅಂದ್ರೆ ವೆರಿ ಸಿಂಪಲ್, ನಿಮ್ಮ ಊಟದಲ್ಲಿ ಸ್ಪೈಸಸ್ ಆ್ಯಡ್ ಮಾಡಿ. ಜಿಂಜರ್ ವಂಡರ್ಫುಲ್ ಫುಡ್, ಹಸಿ ಶುಂಠಿ, ಕಾಳುಮೆಣಸು, ಹಿಪ್ಪಲಿ, ಈ ಸ್ಪೈಸಿ ಫುಡ್ಡನ್ನ ಆ್ಯಡ್ ಮಾಡ್ತಾ ಹೋಗಿ. ಪ್ಲಸ್ ನೀವು ತಿನ್ನೋದು ಆದಷ್ಟು ಫ್ರೆಶ್ಲಿ ಕುಕ್ಡ್ ಇರಲಿ, ಯಾವುದೇ ಕಾರಣಕ್ಕೂ ಸ್ವೀಟ್ ಕೊಡಬೇಡಿ. ಈ ಮೂರನ್ನ ಫಾಲೋ ಮಾಡ್ಬಿಟ್ರೆ ನಿಮ್ಮ ಪ್ರಾಬ್ಲಮಿಂದ ಆಚೆ. ಊಟ ಆದ್ಮೇಲೆ ಸ್ಟಮಕ್ ಬ್ಲೋಟಿಂಗ್ ಆಗ್ತೈತೆ, ಊಟ ಆದ್ಮೇಲೆ ಲೂಸ್ ಮೋಷನ್ ಆಗ್ತೈತೆ, ಊಟ ಆದ್ಮೇಲೆ ಸುಸ್ತಾಗ್ತೈತೆ, ಇದೆಲ್ಲ ಸ್ಪ್ಲೀನ್ ವೀಕ್ ಆಗಿದೆ. ನೀವು ತಣ್ಣಗಿರೋದು ಕೊಟ್ರ ದೇವರಣೆ ವಾಸಿ ಆಗಲ್ಲ. ತಣ್ಣಗಿರೋದು ಯಾವುದು? ಜ್ಯೂಸ್ಗಳು ಮತ್ತೆ ಡೇರಿ ಪ್ರಾಡಕ್ಟ್ಸ್, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮತ್ತೆ ಹಸಿ ತರಕಾರಿ, ಇದೆಲ್ಲ ಕೊಟ್ರೆ ನೀವು ಅಲ್ಲೇ ಇರ್ತೀರ. ಇನ್ನೊಂದು ಮಿಸ್ಟೇಕ್ ಮಾಡೋದೇನಪ್ಪಾ ಅಂತಂದ್ರೆ, ಸ್ಪ್ಲೀನ್ ವೀಕ್ ಇರೋದು ಸ್ವೀಟ್ ಆಗಿರೋದು ಏನೂ ತಿನ್ಬಾರ್ದು. ಇಲ್ಲ ಸರ್ ಜಾಗರಿ ಒಳ್ಳೇದಲ್ಲ, ಹ್ಮ್ ಹ್ಮ್ ಸ್ವೀಟ್ ಆಗಿರೋದು ಏನೂ ತಿನ್ನಂಗಿಲ್ಲ. ಹಣ್ಣುಗಳು ತಿನ್ಬೋದಲ್ಲ ಸರ್ ನ್ಯಾಚುರಲ್, ಹ್ಮ್ ಹ್ಮ್ ತಿನ್ನಂಗಿಲ್ಲ. ಯಾಕಂದ್ರೆ ಸ್ಪ್ಲೀನ್ ವೀಕ್ ಆಗಿದೆ. ಸ್ಪ್ಲೀನ್ ಕೋಲ್ಡ್ ಆಗಿರೋದು ಯಾವುದನ್ನು ಇಷ್ಟಪಡಲ್ಲ. ಇದು ಕೇರಳದವ್ರಿಗೆ ಗೊತ್ತು, ಅದಕ್ಕೆ ಅವಳು ಬ ಅವರು ಬಾಳೆಹಣ್ಣನ್ನ ಬೇಯಿಸ್ಕೊಂಡು ತಿಂತಾರೆ. ಕೇರಳದವ್ರು ಬುದ್ಧಿವಂತರಲ್ವಾ? ಯಾರನ್ನ ಕೇಳಿಲ್ವಾ ಕೇರಳ ಫ್ರೆಂಡನ್ನ, ಬಾಳೆಹಣ್ಣನ್ನ ಯಾಕೆ ಬೇಯಿಸ್ಕೊಂಡು ತಿಂತೀರಾ ಅಂತ? ಅವ್ರಿಗೆ ಗೊತ್ತು, ಬಾಳೆಹಣ್ಣನ್ನ ಬೇಯಿಸ್ಕೊಂಡಂಗೆ ಹಂಗೆ ತಿಂದ್ರೆ ಬಾಳೆಹಣ್ಣು ಕೂಲ್, ಸ್ವೀಟ್, ವೆಟ್. ಬಾ, ಎಷ್ಟು ಆಪೋಸಿಟ್ ಇದೆ ನೋಡಿ ನಿಮ್ಮ ಸ್ಪ್ಲೀನಿಗೆ. ಕೂಲ್ ಆಗಿದೆ, ಸ್ವೀಟ್ ಆಗಿದೆ, ಒದ್ದೆ ಆಗಿದೆ. ನಿಮ್ ಸ್ಪ್ಲೀನ್ ಹಾಳಾಗೋಗ್ ಬಾಳೆಹಣ್ಣು ಒಂದೇ ಸಾಕು. ಸ್ಪ್ಲೀನ್ ವೀಕ್ ಆಯ್ತಂದ್ರೆ stomach weak, pancreas weak, blood sugar. ಬಾಳೆಹಣ್ಣು ತಿನ್ಬೇಡಿ ಅಂತ ಹೇಳ್ತಿಲ್ಲ, ಆ್ಯಪಲ್ನ ತಿನ್ಬೇಡಿ ಅಂತ ಹೇಳ್ತಿಲ್ಲ, ತಿಂತೀರಾ ಬೇಯಿಸ್ಕೊಂಡು ತಿನ್ನಿ. ಸ್ಪ್ಲೀನ್ ವೀಕ್ನೆಸ್ ಇರೋರಿಗೆ, ಊಟ ಆದ್ಮೇಲೆ ತೊಂದರೆ ಆಗೋರ್ಗೆ ಎಲ್ರಿಗೂ ಒಂದೇ ಡೈಲಾಗ್ ನಾನು ಹೇಳೋದು, ಏನಾದ್ರೂ ತಿನ್ನಿ, ಬೇಯಿಸ್ಕೊಂಡು ತಿನ್ನಿ. ಇಲ್ಲ ನ್ಯಾಚುರೋಪತಿನಲ್ಲಿ ಹೇಳಿದ್ದಾರೆ ಸಾಲಡ್ ತಿನ್ನೋದಕ್ಕೆ, ಕುಕುಂಬರ್ ತಿನ್ನೋದಕ್ಕೆ, it never works.
ಬೇಯಿಸ್ಕೊಂಡು ತಿನ್ಬೇಕು. ಬೇಯಿಸ್ದಾಗ ಏನಾಗತ್ತೆ, ಆ ಊಟ ಕೋಲ್ಡ್ನೆಸ್ ಹೋಗ್ಬಿಟ್ಟು ಹಾಟ್ ಆಗುತ್ತೆ. ಆ ಬೇಯಿಸ್ಬೇಕಾದ್ರೆ ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡಿ, ginger, pepper, garlic, cinnamon, clove, spicy. ಮತ್ತೆ ಬಿಸಿ ಬಿಸಿಯಾಗಿ ಊಟ ಮಾಡಬೇಕು. ಸ್ಪ್ಲೀನ್ ವೀಕ್ನೆಸ್ ಇರೋರೆಲ್ಲ ಬೆಳಿಗ್ಗೆ ಮಾಡಿದ ಅನ್ನ ಇತ್ತು ತಿಂದೆ, ರಾತ್ರಿ ಮಾಡಿದ ಸಾಂಬಾರ್ ಇತ್ತು ತಿಂದೆ, ಹಂಗೆ ತಿಂದ್ರೆ ಸ್ಪ್ಲೀನ್ ನೆವರ್ ಕಮ್ ಬ್ಯಾಕ್ಸ್, ವಾಸಿ ಆಗಲ್ಲ. ಯಾವಾಗೇ ತಿಂದ್ರು ಮೂರಪ್ಪತ್ತು ಫ್ರೆಶ್ಲಿ ಕುಕ್ಡ್, ಅಂಡರ್ಸ್ಟುಡ್? ಹಂಗಾದ್ರೆ ಊಟ ಆದ್ಮೇಲೆ ನೀವು ಫುಲ್ ಎನರ್ಜೆಟಿಕ್ ಇರ್ತೀರ.